ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯ ಭವತ್ ಪ್ರಭು ಭೂತಕೃತ್ ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ಇಂದಿನ ಶ್ಲೋಕ 86ನೇ ಶ್ಲೋಕ. ಸುವರ್ಣ ಬಿಂದುರಕ್ಷೋಭ್ಯಃ ಸರ್ವವಾಗೀಶ್ವರೇಶ್ವರಃ ಮಹಾಹೃದೋ ಮಹಾಗರ್ತೋ ಮಹಾಭೂತೋ ಮಹಾನಿಧಿಃ ಎಂಬುದಾಗಿ. ಈ ಒಂದು ಶ್ಲೋಕದಲ್ಲಿ ಒಟ್ಟು 7 ಪರಮಾತ್ಮನ ನಾಮಗಳ ಚಿಂತನೆ. ಮೊದಲ ನಾಮ ಸುವರ್ಣ ಬಿಂದುಹು ಅಂತ. ಬಿಂದುಹು ಅಂತ ಹೇಳಿದ್ರೆ ಹನಿ, ಮೇಲ್ನೋಟಕ್ಕೆ ಅರ್ಥ. ಸುವರ್ಣ ಅಂತ ಹೇಳಿದ್ರೆ ಬಂಗಾರ. ನೋಡಿದ್ರೆ ನಮ್ಗೆ ಬಂಗಾರದ ಹನಿ ಅಂತ ಅನ್ಸುತ್ತೆ. ಆದ್ರೆ ಇಲ್ಲಿ ಪರಮಾತ್ಮನಿಗೆ ಯಾವ ಅರ್ಥದಲ್ಲಿ ಈ ಒಂದು ಸುವರ್ಣ ಬಿಂದುಹು ಅನ್ನುವಂಥ ಶಬ್ದವನ್ನು ಪ್ರಯೋಗ ಮಾಡಿದ್ದಾರೆ ಅಂತ ಹೇಳಿದ್ರೆ, ವರ್ಣ ಅಂತ ಹೇಳಿದ್ರೆ ಅಕ್ಷರ. ಆ ವರ್ಣಗಳಲ್ಲಿಯೇನೆ ಅತ್ಯಂತ ಸುಂದರವಾದದ್ದು, ವಿಶೇಷವಾಗಿ ಪರಮಾತ್ಮನನ್ನು ಹೇಳುವಂತಹ ವರ್ಣ ಅಂತ ಹೇಳಿದ್ರೆ ಅದು ಸುವರ್ಣ, ಅಂದ್ರೆ ಓಂಕಾರ. ಅಂತಹ ಓಂಕಾರದಿಂದಾಗಿ ವಾಚ್ಯನಾದವನು ಪರಮಾತ್ಮ. ಓಂಕಾರದಿಂದಾಗಿ ಮತ್ತೆ ಏನು ಆ ಬಿಂದು, ಕಲಾ, ಶಾಂತ, ಅತಿಶಾಂತ ಅನ್ನುವಂತಹ ಆ ಓಂಕಾರದ ಅಂಗಗಳಿಂದಾಗಿ ವಾಚ್ಯನಾದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸುವರ್ಣ ಬಿಂದುಹು ಅಂತ ಹೆಸರು. ಅಕ್ಷರಗಳಲ್ಲಿಯೇನೆ ಉತ್ತಮ ಅಕ್ಷರವಾದಂತಹ ಸುವರ್ಣವಾದಂತಹ ಯಾವ ಓಂಕಾರದಿಂದಾಗಿ ಪ್ರತಿಪಾದ್ಯನಾದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸುವರ್ಣ ಬಿಂದುಹು ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ಸುವರ್ಣ ಅಂತ ಹೇಳಿದ್ರೆ ಯಾವ ವೇದರಾಶಿ, ಯಾಕೆಂದ್ರೆ ಅದರಲ್ಲಿ ಇರುವಂತಹ ಎಲ್ಲ ವರ್ಣಗಳು ಕೂಡ ಪರಮಾತ್ಮನನ್ನೇ ಹೇಳ್ತವೆ. ಹಾಗಾಗಿ ಸುವರ್ಣಗಳ ರಾಶಿ ಯಾವುದು? ವೇದ, ಅಪೌರುಷೇಯವಾದಂತಹ ವೇದವಾಂಗ್ಮಯ. ಅದರಿಂದ ವಾಚ್ಯನಾದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸುವರ್ಣ ಬಿಂದುಹು ಎಂಬುದಾಗಿ ಹೆಸರು. ಇನ್ನು ಸುವರ್ಣ ಅಂತ ಹೇಳಿದ್ರೆ ಎಲ್ಲ ಪರಮಾತ್ಮನನ್ನು ಹೇಳುವಂತಹ ವರ್ಣಗಳು, ಅವುಗಳು ಏನಾಗಿವೆ ಅಂತ ಹೇಳಿದ್ರೆ ಪರಮಾತ್ಮನಿಗೆ ಅಂಗದಂತೆ ಇವೆ ಅಂತೆ. ಅಂಗ ಅಂತ ಹೇಳಿದ್ರೆ ತಿಳಿಸ್ತಾವೆ ಅಂತ. ಹೀಗೆ ಎಲ್ಲ ಸುವರ್ಣಗಳಿಂದಾಗಿ ಅಂದ್ರೆ ಪರಮಾತ್ಮನನ್ನು ತಿಳಿಸುವುದೇನೆ ಆ ವರ್ಣಗಳಿಗೆ ಗುರಿ, ಅದರ ಸಾಫಲ್ಯ ಅಂತ.
ಅಂತಹ ಸಕಲ ವರ್ಣಗಳಿಂದಾಗಿ ವಾಚ್ಯನಾದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸುವರ್ಣ ಬಿಂದುಹು ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ 805ನೇ ನಾಮ ಅಕ್ಷೋಭ್ಯ ಎಂಬುದಾಗಿ. ಅಕ್ಷೋಭ್ಯ ಎನ್ನುವಂತಹ ಶಬ್ದಕ್ಕೆ ಅರ್ಥ ಕ್ಷೋಭ ಅಂತ ಹೇಳಿದ್ರೆ ಕ್ಷೋಭೆಗೊಳ್ಳುವುದು ಅಂತ. ಅಂದ್ರೆ ಈಗ ಸಮುದ್ರ ಅದು ತಟಸ್ಥವಾಗಿರತ್ತೆ, ಸಣ್ಣದಾಗಿ ಅಲೆ ಬರ್ತಾ ಇರತ್ತೆ. ಅದೇ ಜೋರಾಗಿ ಗಾಳಿ ಇತ್ಯಾದಿಗಳು ಬೀಸಿದಾಗ ಸಮುದ್ರ ಕ್ಷೋಭೆಗೊಂಡು ಅದರಲ್ಲಿ ಇರುವಂತಹ ಏನು ಜಲಚರ ಪ್ರಾಣಿಗಳಿರ್ತವೆ ಅದೆಲ್ಲ ಕ್ಷೋಭೆಗೊಳಗಾಗ್ತವೆ ಅಂತ, ಅಂದ್ರೆ ಕಂಗೆಟ್ಟು ಬಿಡ್ತವೆ ಅಂತ. ಆ ರೀತಿಯಾಗಿ ಪರಮಾತ್ಮ ಅಲ್ಲ ಅಂತೆ. ಪರಮಾತ್ಮನನ್ನು ಕ್ಷೋಭೆಗೊಳಿಸಲು ಯಾರಿಂದಲೂ ಸಾಧ್ಯ ಇಲ್ಲ. ಅವನನ್ನು ನಿಯಮನ ಮಾಡಲು, ಕ್ಷೋಭೆಗೊಳಿಸಲು ಯಾರಿಂದಲೂ ಕೂಡ ಸಾಧ್ಯ ಇಲ್ಲ. ಹಾಗಾಗಿ ಪರಮಾತ್ಮನಿಗೆ ಅಕ್ಷೋಭ್ಯ ಎಂಬುದಾಗಿ ಹೆಸರು. ಆ ಪರಮಾತ್ಮನನ್ನು ಕಂಗೆಡಿಸಲು ಯಾರಿಂದಲೂ ಸಾಧ್ಯ ಇಲ್ಲ. ಇದು ಒಂದು ರೀತಿಯಾದಂತಹ ಅರ್ಥ. ಇನ್ನೊಂದು ರೀತಿಯಾದಂತಹ ಅರ್ಥ, ಆ ಪರಮಾತ್ಮನ ಸ್ಥಾನ ಹೇಗಿದೆ ಅಂತ. ಪ್ರತಿಯೊಬ್ಬರು ಕೂಡ ಒಂದು ಸ್ಥಾನಕ್ಕೆ ಬಂದರು ಅಂತ ಹೇಳಿದ್ರೆ ಒಂದಲ್ಲ ಒಂದು ದಿವಸ ಒಂದ ಮೇಲೆ ಹೋಗ್ಬೇಕು ಅಥವಾ ಕೆಳಗಡೆ ಇಳಿಬೇಕು. ಆದರೆ ಪರಮಾತ್ಮನ ಸ್ಥಾನ ಹಾಗಲ್ಲ, ಅದು ಶಾಶ್ವತವಾದಂತಹ ಸ್ಥಾನ, ಪರಮಾತ್ಮನ ಸ್ಥಾನ. ಕ್ಷೋಭೆ ಇಲ್ಲದೆ ಇರುವಂತಹ ಸ್ಥಾನ ಅದು ಪರಮಾತ್ಮನ ಸ್ಥಾನ. ಹಾಗಾಗಿ ಪರಮಾತ್ಮನಿಗೆ ಅಕ್ಷೋಭ್ಯ ಎಂಬುದಾಗಿ ಹೆಸರು. ಹೀಗೆ ಯಾವುದೇ ರೀತಿಯಾದಂತಹ ಶತ್ರುಗಳಿಂದಾಗಿ ಕ್ಷೋಭೆಗೊಳ್ಳದೆ ಇರುವವನು ಪರಮಾತ್ಮೋಭ್ಯ. ಮತ್ತು ಪರಮಾತ್ಮ ತನ್ನ ಸ್ಥಾನದಿಂದಾಗಿ ಯಾವತ್ತೂ ಕ್ಷೋಭೆಗೊಳ್ಳುವುದಿಲ್ಲ, ಅರ್ಥಾತ್ ಕೆಳಗಿಳಿಯುವುದಿಲ್ಲ. ಹಾಗಾಗಿ ಪರಮಾತ್ಮನಿಗೆ ಅಕ್ಷೋಭ್ಯ ಎಂಬುದಾಗಿ ಹೆಸರು. ಮತ್ತೆ ಮುಂದೆ ಇನ್ನೊಂದು ಬಾರಿ ಈ ನಾಮ ಬರುತ್ತೆ, ಅವಾಗ ಇನ್ನೂ ಹೆಚ್ಚಿನ ಅರ್ಥಗಳನ್ನು ನೋಡಬಹುದು. ಮುಂದಿನ ನಾಮ 806ನೇ ನಾಮ ಸರ್ವವಾಗೀಶ್ವರೇಶ್ವರ ಎಂಬುದಾಗಿ. ಈ ಶಬ್ದಕ್ಕೆ ಅರ್ಥ ಸರ್ವ ವಾಕ್ ಈಶ್ವರ ಈಶ್ವರ ಅಂತ. ಅಂದ್ರೆ ಸರ್ವ ಅಂದ್ರೆ ಎಲ್ಲ, ವಾಕ್ ಅಂತ ಹೇಳಿದ್ರೆ ಮಾತುಗಳು, ಮಾತುಗಳು ಅಂತ ಹೇಳಿದ್ರೆ ಒಂದು ಮಾತು ಅಂತ ಸಾಮಾನ್ಯ ಅರ್ಥ, ಇನ್ನೊಂದು ಆ ಮಾತಿಗೆ ಅಭಿಮಾನಿ ದೇವತೆಯಾದಂತಹ ಯಾವ ಸರಸ್ವತಿ ದೇವಿ ಅಂತ ಅರ್ಥ. ಹೀಗೆ ಸರ್ವವಾಕ್ ಈಶ್ವರ ಈಶ್ವರ, ನಾವು ವೇದಗಳಿಗೆ ಒಟ್ಟು ಮೂರು ರೀತಿಯಾಗಿ ಅರ್ಥ ಅಂತ ತಿಳಿತೇವೆ. ಆ ರೀತಿಯಾಗಿ ಅಂದ್ರೆ ಒಂದು ವೇದ ಅವಾಂತರವಾಗಿ ಬೇರೆ ಬೇರೆ ದೇವತೆಗಳನ್ನು ವರ್ಣನೆ ಮಾಡುತ್ತೆ, ಪ್ರಧಾನವಾಗಿ ಪರಮಾತ್ಮನನ್ನು ಹೇಳುತ್ತೆ. ಹೀಗೆ ಜಗತ್ತಿನಲ್ಲಿ ಅನೇಕ ಮಾತುಗಳು ಅನೇಕರನ್ನು ಹೊಗಳ್ತಾವೆ, ಅನೇಕರ ಬಗ್ಗೆ ತಿಳಿಸಿಕೊಡ್ತಾವೆ. ಹೀಗೆ ಸರ್ವ ವಾಕ್ ಈಶ್ವರ ಅಂದ್ರೆ ಸರ್ವ ಎಲ್ಲ, ವಾಕ್ ಅಂದ್ರೆ ಮಾತುಗಳು, ಅವುಗಳಿಗೆ ಈಶ್ವರ ಅಂತ ಹೇಳಿ ಆ ಮಾತುಗಳು ಯಾರನ್ನು ತಿಳಿಸ್ತಾವೋ ಅವರು ಮಾತಿಗೆ ಈಶ್ವರ ಅಂತ. ಈಗ ಒಂದ್ ಯಾವ್ದೋ ಸೂಕ್ತ, ಇಂದ್ರ ಸೂಕ್ತ ಅಂತ ಇರುತ್ತೆ. ಆ ಇಂದ್ರ ಸೂಕ್ತ ಇಂದ್ರನನ್ನು ಹೇಳುತ್ತೆ. ಆ ವೇದಕ್ಕೆ, ಆ ಮಂತ್ರಕ್ಕೆ ಈಶ್ವರ ಯಾರಾದ? ಇಂದ್ರ ಆದ. ಪರಮಾತ್ಮ ಹಾಗಲ್ಲ. ಆ ಸರ್ವವಾಗೀಶ್ವರ ಈಶ್ವರ, ಎಲ್ಲ ವೇದ ಮಾತುಗಳು, ಲೌಕಿಕವಾದಂತಹ ಮಾತುಗಳು ಎಲ್ಲವೂ ಕೂಡ ಯಾರನ್ನು ಹೇಳ್ತಾವೋ ಅವರೆಲ್ಲರಿಗೂ ಕೂಡ ಒಡೆಯನಾದವನು ಪರಮಾತ್ಮ. ಹಾಗಾಗಿ ಪರಮಾತ್ಮ ಸರ್ವವಾಗೀಶ್ವರೇಶ್ವರ ಅಂದ್ರೆ ಸರ್ವೋತ್ತಮ, ಎಲ್ಲ ಶಬ್ದಗಳಿಂದ ಪ್ರಧಾನ ವಾಚ್ಯನಾದವನು, ಎಲ್ಲ ವೇದಗಳಿಂದಾಗಿ ಪ್ರಧಾನ ವಾಚ್ಯನಾದವನು, ಪ್ರತಿಪಾದ್ಯನಾದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸರ್ವವಾಗೀಶ್ವರೇಶ್ವರ ಎಂಬುದಾಗಿ ಹೆಸರು. ಇನ್ನು ಎಲ್ಲ ವಾಕ್ ಮಾತುಗಳಿಗೆ ಒಡತಿಯಾದವಳು ಯಾವ? ಸರಸ್ವತಿ ದೇವಿ. ಅವಳಿಗೂ ಕೂಡ ಈಶ್ವರನಾದವನು ಪರಮಾತ್ಮ, ಒಡೆಯನಾದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸರ್ವವಾಗೀಶ್ವರೇಶ್ವರ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಮಹಾಹ್ರದಃ ಎಂಬುದಾಗಿ. ಹ್ರದಃ ಅಂತ ಹೇಳಿದ್ರೆ ಸರೋವರ ಅಂತ. ಹ್ರದಃ ಅಂತ ಹೇಳಿದ್ರೆ ಸರೋವರ. ಅದೇ ಮಹಾಹ್ರದಃ ಅಂತ ಹೇಳಿದ್ರೆ ದೊಡ್ಡ ಸರೋವರ ಅಂತ. ದೊಡ್ಡ ಸರೋವರ ಅಂತ ಹೇಳಿ ಸಮುದ್ರ ಇತ್ಯಾದಿಗಳು, ಸಾಗರ, ದೊಡ್ಡ ದೊಡ್ಡ ನದಿಗಳು, ಅವುಗಳಲ್ಲಿ ಸನ್ನಿಹಿತನಾಗಿರುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಎಂಬುದಾಗಿ ಹೆಸರು. ದೊಡ್ಡ ದೊಡ್ಡ ಸರೋವರಗಳಲ್ಲಿ, ನದಿಗಳಲ್ಲಿ, ಸಮುದ್ರಗಳಲ್ಲಿ ಸನ್ನಿಹಿತನಾಗಿರುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಮಹಾಹ್ರದಃ ಎಂಬುದಾಗಿ ಹೆಸರು. ರಾಯರ ಯಾವ ನದಿ ತಾರತಮ್ಯ ಸ್ತೋತ್ರದಲ್ಲಿ ಯಾವ ಯಾವ ನದಿಗಳಲ್ಲಿ ಪರಮಾತ್ಮನ ಯಾವ ಯಾವ ರೂಪ ಇರುತ್ತೆ ಅಂತೆಲ್ಲ ಸಂಕ್ಷೇಪವಾಗಿ ತಿಳಿಸಿದ್ದಾರೆ. ಸರೋವರದಲ್ಲಿ ಯಾವ ರೂಪ ಇರುತ್ತೆ, ನದಿಗಳಲ್ಲಿ ಯಾವ ಯಾವ ನದಿಗಳಲ್ಲಿ ಯಾವ ರೂಪ ಇರುತ್ತೆ ಅಂತ, ಯಾವ ಯಾವ ರೂಪವನ್ನು ನಾವು ನದಿಗಳಲ್ಲಿ ಸ್ನಾನ ಮಾಡ್ಬೇಕು, ಚಿಂತನೆ ಮಾಡ್ಬೇಕು ಅಂತ ತಿಳಿಸಿದ್ದಾರೆ. ಹೀಗೆ ಎಲ್ಲ ನೀರಿನ ಆಕಾರಗಳಲ್ಲಿ, ಸರೋವರ, ಸಮುದ್ರ, ನದಿ ಮುಂತಾದಂತಹ ಎಲ್ಲ ನೀರಿನ ಆಕಾರಗಳಲ್ಲಿ ಸನ್ನಿಹಿತನಾಗಿರುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಮಹಾಹ್ರದಃ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ, ಪರಮಾತ್ಮನೇ ಒಂದು ಸರೋವರ.
ಯಾವ ಸರೋವರ ಅಂತ ಹೇಳಿದ್ರೆ, ಪರಮಾತ್ಮ ಅವನು ಜ್ಞಾನ ಮತ್ತು ಆನಂದಗಳ ಸರೋವರ. ಹಾಗಾಗಿ ಪರಮಾತ್ಮನಿಗೆ ಮಹಾಹ್ರದ, ಜ್ಞಾನಾನಂದ ಸರೋವರ, ಜ್ಞಾನಾನಂದ ಸ್ವರೂಪಿ ಎಂಬುದಾಗಿ ಮಹಾಹ್ರದ ಶಬ್ದಕ್ಕೆ ಅರ್ಥ. ಇನ್ನು ಮಹಾಗರ್ತಃ ಎಂಬುದಾಗಿ, ಮಹಾಗರ್ತಃ ಶಬ್ದಕ್ಕೆ ಅರ್ಥ, ಗರ್ತ ಅಂತ ಹೇಳಿದ್ರೆ ಹೊಂಡ, ಅಂದ್ರೆ ಅದರಲ್ಲಿ ಬಿದ್ದರೆ ವಾಪಸ್ ಹೇಳಿ ಬರೋದಿಲ್ಲ ಅಂತ ಆ ರೀತಿಯಾಗಿ ಅರ್ಥ. ಗರ್ತ ಅಂತ ಹೇಳಿದ್ರೆ ಹೊಂಡ. ಪರಮಾತ್ಮನಿಗೆ ಯಾಕೆ ಮಹಾಹ್ರದಃ ಎಂಬುದಾಗಿ ಅರ್ಥ ಹೆಸರು ಅಂತ ಹೇಳಿದ್ರೆ, ಪರಮಾತ್ಮ ಈ ಸಂಸಾರ ಎಂಬಂತಹ ಗರ್ತದಲ್ಲಿ, ಹೊಂಡದಲ್ಲಿ ನಮ್ಮೆಲ್ಲರನ್ನು ಕೂಡ ಬೀಳಿಸಿದ್ದಾನೆ. ಆ ಸಂಸಾರ ಎಂಬಂತಹ ಗರ್ತದಲ್ಲಿ ಬಿದ್ದಿರುವಂತಹ ನಮ್ಮನ್ನು ಉದ್ಧಾರ ಮಾಡುವವನು ಯಾರು ಅಂತ ಹೇಳಿದ್ರೆ ಮಹಾತ್ಮನಾದಂತಹ ಪರಮಾತ್ಮ. ಮಹಾಗರ್ತ, ಗರ್ತದಲ್ಲಿ ಬಿದ್ದಿರುವಂತಹ ನಮ್ಮನ್ನು, ಹೊಂಡದಲ್ಲಿ ಬಿದ್ದಿರುವಂತಹ ನಮ್ಮನ್ನು ಉದ್ಧಾರ ಮಾಡುವಂತಹ ಮಹಾತ್ಮ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಮಹಾಗರ್ತಃ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ, ನಾವು ಈ ಸಂಸಾರವೆಂಬಂತಹ ಮಹಾಗರ್ತದಲ್ಲಿ, ಮಹಾಹುಂಡದಲ್ಲಿ ಬಂದಿರುವುದು ಯಾರಿಂದ? ಆ ಪರಮಾತ್ಮನಿಂದ. ಹಾಗಾಗಿ ಪರಮಾತ್ಮನಿಗೆ ಮಹಾಗರ್ತಃ ಎಂಬುದಾಗಿ ಹೆಸರು. ಹೀಗೆ ಯಾವ ಈ ಸಂಸಾರದಲ್ಲಿ ನಮ್ಮನ್ನು ತಂದು ಹಾಕಿದವನು ಪರಮಾತ್ಮ, ಈ ಸಂಸಾರದಿಂದಾಗಿ ನಮ್ಮನ್ನು ಉದ್ಧಾರ ಮಾಡುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಮಹಾಗರ್ತಃ ಎಂಬುದಾಗಿ ಹೆಸರು. ಇನ್ನೊಂದು ವಿಶೇಷವಾದಂತಹ ಅರ್ಥ, ಮಹಾ ಅಗ ಋತಃ ಎಂಬುದಾಗಿ ನಾವು ಪದವಿಭಾಗ ಮಾಡ್ಕೊಳ್ಬೇಕು. ಅವಾಗ ಅರ್ಥ ಏನು ಅಂತ ಹೇಳಿದ್ರೆ, ಮಹಾ ಅಂತ ಹೇಳಿದ್ರೆ ದೊಡ್ಡದಾದಂತಹ, ಅಗ ಅಗ ಅಂತ ಹೇಳಿದ್ರೆ ಒಂದು ವೃಕ್ಷಗಳು ಅಂತ ಅರ್ಥ, ಇನ್ನೊಂದು ಪರ್ವತಗಳು ಅಂತ. ಯಾಕೆಂದ್ರೆ ನ ಗಚ್ಚಂತಿ ಇತಿ ಅಗಾಹ ಅಂತ, ಯಾವುದು ಓಡಾಡೋದಿಲ್ಲವೋ ಅವುಗಳಿಗೆ ಅಗ ಅಂತ ಕರೀತಾರೆ. ಮರಗಳು ಓಡಾಡೋದಿಲ್ಲ, ಒಂದೇ ಕಡೆ ಇರ್ತವೆ. ಪರ್ವತಗಳು ಓಡಾಡೋದಿಲ್ಲ, ಒಂದೇ ಕಡೆ ಇರ್ತವೆ. ಹಾಗಾಗಿ ಅವುಗಳಿಗೆ ಮಹಾ ಅಗ ಅಂತ ಹೆಸರು. ಮಹಾಗ, ಮಹಾಗ ಅಂತ ಹೇಳಿದ್ರೆ ಶ್ರೇಷ್ಠ ವೃಕ್ಷಗಳು, ಅಶ್ವತ್ಥ ಮುಂತಾದಂತಹ ಶ್ರೇಷ್ಠ ವೃಕ್ಷಗಳು, ಹಿಮಾಲಯ, ಮೈನಾಕ ಮುಂತಾದಂತಹ ಶ್ರೇಷ್ಠ ಪರ್ವತಗಳು, ಅವುಗಳಲ್ಲಿ ಪರಮಾತ್ಮ ಸನ್ನಿಹಿತನಾಗಿರ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಮಹಾಗರ್ತಃ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ 809ನೇ ನಾಮ ಮಹಾಭೂತಃ ಎಂಬುದಾಗಿ. ಮಹಾಭೂತಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ಅತಿ ದೊಡ್ಡ ಭೂತ ಅಂತ.
ಅಂದರೆ ಭೂತ ಶಬ್ದಕ್ಕೆ ನಾವು ನೋಡುವಂತಹ ಸಾಮಾನ್ಯವಾದಂತಹ ಏನೋ ಭೂತ ಪ್ರೇತ ಆ ರೀತಿಯಾಗಿ ಅಲ್ಲ. ಭೂತ ಅಂತ ಹೇಳಿದ್ರೆ ಭೂತಿಮತ್ ಇತಿ ಭೂತಃ ಅಂತ. ಅಂದ್ರೆ ಯಾರು ವಿಶಿಷ್ಟವಾದಂತಹ ಸಂಪತ್ತುಳ್ಳವನು ಅವನು ಭೂತ ಅಂತ. ಭೂತಿ ಅಂತ ಹೇಳಿದ್ರೆ ಸಂಪತ್ತು, ಭೂತಿ ಯಾರಲ್ಲಿ ಇದೆಯೋ ಅವನು ಭೂತ ಅಂತ. ಹೀಗೆ ಪರಮಾತ್ಮ ಮಹಾಭೂತ, ನಮ್ಮ ನಿಮ್ಮೆಲ್ಲರ ಒಳಗಡೆ ಹೊರಗಡೆ ಎಲ್ಲ ಕಡೆ ನೆಲೆಸಿರುವಂತಹ ದೊಡ್ಡ ಭೂತ ಅದು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಮಹಾಭೂತ, ಎಲ್ಲರ ಒಳಗಡೆ ಹೊರಗಡೆ ನೆಲೆಸಿರುವಂತಹ ದೊಡ್ಡ ಭೂತ ಪರಮಾತ್ಮ ಅಂತ ಮಹಾಭೂತ ಶಬ್ದಕ್ಕೆ ಅರ್ಥ. ಇನ್ನೊಂದು ರೀತಿಯಾದಂತಹ ಅರ್ಥ, ಮಹಾಭೂತರು ಅಂದ್ರೆ ಎಲ್ಲ ಜೀವಿಗಳನ್ನು ಕೂಡ ಸೃಷ್ಟಿ ಮಾಡುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಮಹಾಭೂತಃ ಎಂಬುದಾಗಿ ಹೆಸರು. ಇನ್ನು ನಾವು ಜೀವನದಲ್ಲಿ ಉತ್ತಮವಾದಂತಹ ಭೂತಿಯನ್ನು, ಸಂಪತ್ತನ್ನು, ಉನ್ನತಿಯನ್ನು ಪಡೆಯುವುದು ಯಾರಿಂದ? ಈ ಪರಮಾತ್ಮನ ಅನುಗ್ರಹದಿಂದ. ಅದು ಯಾರೇ ಆಗಲಿ, ಬ್ರಹ್ಮಾದಿ ದೇವತೆಗಳಾಗಲಿ, ಸಾಮಾನ್ಯ ಮನುಷ್ಯರಾಗಲಿ, ಯಾರೇ ಆಗಲಿ ತಮ್ಮ ಜೀವನದಲ್ಲಿ ಉನ್ನತಿಯನ್ನು ಪಡೆಯಬೇಕಾದರೆ ಅದು ಪರಮಾತ್ಮನ ಅನುಗ್ರಹದಿಂದಾಗಿ ಮಾತ್ರ ಸಾಧ್ಯ. ಹಾಗಾಗಿ ಪರಮಾತ್ಮನಿಗೆ ಮಹಾಭೂತಃ ಎಂಬುದಾಗಿ ಹೆಸರು. ಇನ್ನು ಕೊನೆಯ ನಾಮ ಮಹಾನಿಧಿ ಎಂಬುದಾಗಿ. ನಿಧಿ, ಮಹಾನಿಧಿ ಎನ್ನುವಂಥ ಶಬ್ದಕ್ಕೆ ಅರ್ಥ ಪರಮಾತ್ಮ ನಿಧಿ ಅಂತೆ. ಯಾವುದರ ನಿಧಿ ಅಂತ ಹೇಳಿದ್ರೆ ಅವನು ಗುಣಗಳ ನಿಧಿ, ಜ್ಞಾನದ ನಿಧಿ. ಹೀಗೆ ಜ್ಞಾನ ಮತ್ತು ಆನಂದಗಳ ದೊಡ್ಡ ನಿಧಿ, ದೊಡ್ಡ ಸಂಪತ್ತು ಅದು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಮಹಾನಿಧಿ ಎಂಬುದಾಗಿ ಹೆಸರು. ಹೀಗೆ ಎಲ್ಲದರ ಒಳಗಡೆ ಮತ್ತು ಹೊರಗಡೆ ವ್ಯಾಪ್ತವಾಗಿ ತುಂಬಿರುವಂತಹ ದೊಡ್ಡ ಸಂಪತ್ತು ಅಂತ ಹೇಳಿ ಅದು ನಿಜವಾದ ಸಂಪತ್ತು ಅಂತ ಹೇಳಿ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಮಹಾನಿಧಿ ಎಂಬುದಾಗಿ ಹೆಸರು. ಹೀಗೆ ಸುವರ್ಣ ಬಿಂದು ಅಕ್ಷೋಭ್ಯ ಸರ್ವವಾಗೀಶ್ವರೇಶ್ವರ ಮಹಾಹ್ರದಃ ಮಹಾಗರ್ತಃ ಮಹಾಭೂತಃ ಮಹಾನಿಧಿ ಎಂಬುದಾಗಿ ಈ ಒಂದು 86ನೇ ಶ್ಲೋಕದಲ್ಲಿ ಒಟ್ಟು 7 ಪರಮಾತ್ಮನ ನಾಮಗಳ ಚಿಂತನೆ ಎಂಬುದು ಇದೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.